ನಮ್ಮ ನಿಮ್ಮೆಲ್ಲರ ಅಚ್ಚು ಮೆಚ್ಚಿನ ಜಾನಪದ ಲೋಕದೊಳಗೆ ಎರಡು ಜೋಡಿ ಜೀವಗಳು ಹೆಂಗ ನಿಮ್ಮೆಲ್ಲರ ಮನಸ್ಸನ್ನು ಮುಟ್ಟಿ ಮಾಧುರಿಯಾಗಿ ನಿಮ್ಮ ಜೊತೆಯಾಗಿದಾರ ಈ ಜಾನಪದ ಲೋಕದೊಳಗಂದ್ರ ಅದು ಒಂದು ಸೋಮಾಳು ಇಪ್ಪತ್ನಾಲ್ಸು ತೋದರೂ ಏ ಜೋಸು ಬರ್ ಮಾಡ್ಕೊಳ್ತೀನಿ ಇಬ್ರು ಬರೀ ಬರ್ರಿ ಇಬ್ರು ಬರ್ರಿ ಬರ್ರಿ ಎ ಮೈಕ್ ಕೊಡು ಬಂತು ನಮ್ಮ ಹುಲಿಗಳು ಬಂದು ಈಗ ಇಬ್ರು ನಿಮ್ಮೆಲ್ಲರಿಗೆ ಗೊತ್ತೈತಿ ಇಸ್ ಅ ವೆರಿ ಸರ್ಪ್ರೈಸ್ ಇವತ್ತು ನೀವಿಬ್ರು ಏನು ಮಾತಾಡ್ಕೊಂಡು ಡ್ರೆಸ್ ಹಾಕೊಂಡ್ ಬಂದಿರು ಏನು ಸುಮ್ಮನೆ ಹಾಕೊಂಡ್ ಬರಂಗ್ ಹಾಕೊಂಡ್ ಬಂದಿರು ಸೇಮ್ ಶರ್ಟು ಸೇಮ್ ಪ್ಯಾಂಟು ಸೇಮ್ ಓಕೆ ಅಷ್ಟೇ ಸಾಕು ಏ ಚೆಲ್ಲ ಮಾಡುದು ಹಲೋ ಚಕ್ ಇನ್ನೊಂದ್ ಮೈಕ್ ಕೊಡು ಪಿಕೆ ಅಟ್ಟ ಆತಲ್ಲ ಎಮ್ ಎನ್ ಅನ್ರಿ ಅವನವನ ಜೀವಕ್ಕೆ ಜೀವ ಹೋಲಿ ನಿನ್ ದೋಸ್ತಿ ಮಾತ್ರ ಹೊಟ್ಟೆ ಬಿಡುದಿಲ್ಲ ಹಲೋ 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 ಹಾ ಓಕೆ ಓಕೆ ಬಂತು ಬಂತು ಈಗ ಬರೋಬರಿ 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 ಅಂತ ಬಾ ಏ ಬಾಯ್ಲಿ ಮಾಡು ಬಾಯ್ಲಿ ಏ ಮಾಡು ಬಾಯ್ಲಿ ಹಾಕೋ ಒಂದ್ ಎರಡ್ ಸೆಕೆಂಡ್ ಹಾಕೋ ಏನಾಗಲ್ಲ ಹಾಕೋ ಏನಾಗಲ್ಲ ಹಾಕೋರು ನೀನು ಹಾಕೋ ಪ್ರೀತಿಯಿಂದ ಇಷ್ಟು ಜನ ಸಾವಿರ ಸಾವಿರ ಜನ ಈಗಾಗಲೇ ಮದ್ವೆ ಕಾರ್ಯಕ್ರಮ ಮುಗಿದ್ರು ಕೂಡ ಸಲ ನಮ್ಮ ಮಾಡು ನಿಪ್ರಾಣನ್ ಪರ್ಸು ಕೋಲೂರು ಅಭಿಮಾನಿಗಳು ಒಂದ್ಸಲ ನಿಮ್ಗೆ ಪ್ರೀತಿಯಿಂದ ಬರೀ ಸೌಂಡ್ ಬರ್ಲಿ ಏ ಗೊತ್ತಾಗ ಬರ್ರಿ ಒಂದ್ಸಲ ಸೂಪರ್ ಅಂಕ್ಯೂ ಮಸ್ ಹಂತ ಪ್ರೀತಿ ಅಭಿಮಾನ ಗಳಿಸ್ಬೇಕಾದ್ರೆ ನಾವು ಯಾವ್ದೋ ಅಂತ ನಮ್ದು ಪುಣ್ಯ ಮಾಡಿದ್ದೀವಿ ನಿಜವಾಗ್ಲು ಬಾ ಹೇಳಿ ಹೇಳಿಗ ನಿಮಿಬ್ರ ಸ್ನೇಹಕ್ಕೋಸ್ಕರವಾಗಿ ನಾವೆಲ್ಲಾ ಇಸ್ ಮಾಡಲ್ ಅಂತ ಅನ್ಕೋತೀವಿ ಯಾಕಂದ್ರ ನೀವಿ ಎಂತ ನೋವುಗಳನ್ನು ಅನುಭವಿಸಿರಂತ ಎಲ್ಲರಿಗೂ ಗೊತ್ತಿರುವಂತ ವಿಷಯ ಆಮೇಲೆ ನೀವಿಬ್ರು ಸೇರಿದ ಒಂದ್ ರೀತಿ ಹಾಲು ಕುಡಿದಷ್ಟೇ ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಹಾಗೆ ನಮಗೂ ಬಹಳ ಹೆಮ್ಮೆ ಬಾ ಸೊ ಒಂದು ಖುಷಿ ಸಮರದೊಳಗೆ ನಿಮ್ ಜೊತೆ ಆಗಿರ್ತೀವಿ ಯಾಕಂದ್ರೆ ಜಾನಪದ ಲೋಕದೊಳಗೆ ನೀವೆಲ್ಲ ಧೂಳೆಬ್ಬಿಸಿರ್ತಕ್ಕಂತ ಕಲಾವಿದರು ಸೊ ನಿಮ್ಮ ಜಿಂದ ಬಹಳ ಮಂದಿ ಕಲಾವಿದರು ಒಪ್ಪು ಬೆಳಕಿಗೆ ಸೊ ಹಾಗಾಗಿ ಆ ಬೆಳಕಿಗೆ ಬಂದಂತ ಕಲಾವಿದರಿಗೆ ನೀವು ರೂಲ್ ಮಾಡಲ್ ಅಂತ ಕೂಡ ತಪ್ಪಾಗುದಿಲ್ಲ ಅಂದ್ರೆ ಜೀವನದೊಳಗ ನಮ್ಮನ್ನ ಹೊಡಿತಕ್ಕಂತವ್ರು ಸಾಕಷ್ಟು ಮಂದಿ ಬರ್ತಾರ ಆದ್ರೂ ಕೂಡ ನಾವು ಒಂದೇ ಅದೀವಿ ಅಂತ ತೋರಿಸುವಂತ ವ್ಯಕ್ತಿಗಳ ಯಾರಾದ್ರು ಅದ್ರಿಂದ ಅದು ಮಾಡು ನಿಪುಣ ಪರ್ಸೋಕ ಓಕೆ ಅವ್ರು ಓಕೆ ಮಾತಾಡು ಏನೂ ಇಲ್ಲ ಸರ್ ನಾ ನೀವೇ ಮಾತಾಡಿ ಬಿಟ್ಟಿರ ನಮ್ದು ಏನು ಉಳ್ಕೊತ ಮಾತಾಡ ಬಹಳ ದಿನದ ನಂತರ ಇಬ್ರು ನಾವು ಜ್ಯೋತಿ ಮ್ಯಾಗ ಅಭಿಮಾನಿಗಳ ಮುಂದೆ ಈ ಊರಾಗ ನೀವು ನಂತರ ಸಲ ಕಾರ್ಯಕ್ರಮ ಯಾಕಂದ್ರೆ ಡಾಕ್ಟರ್ ಜ್ಞಾನಪ್ಪ ಚಲುವ ಸರ್ ಅವರು ಬಹಳ ಕಾರ್ಯಕ್ರಮಗೆ ನಮಗೆಲ್ಲ ಕರೆಸಿದ್ದಾರೆ ಬಹಳ ವಿಶೇಷವಾಗಿ ತಿಳ್ಸಪ್ಪ ಸರ್ ಅವರು ಮದುವೆ ಸಮಾರಕ್ಕೆ ಬಂದಿರುವ ಎಲ್ಲಾ ಕಲಾಭಿಮಾನಿಗಳು ಗುರು ಹಿರಿಯರಿಗೂ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ ಮೊದಲನೇದಾಗಿ ಮಾಡುವ ಈ ಜೋಡಿ ಜೀವಿಗಳ ಪರಸಪಲೂರು ಹಾಗೂ ಮಾಡುವ ಮಾಡುವ ಮೊದಲನೇದಾಗಿ ಶ್ರೀ ಸಾಸ್ತಾಂಗ ನಮಸ್ಕಾರ ನಮಸ್ಕಾರ ಯಾಕಂದ್ರೆ ಪರಸು ಹಿಡಿದು ಮಾತನಾಡು ಮಾತ ಏನೇ ಆಗ್ಲಿ ಜೀವಕ್ಕೆ ಜೀವ ಹೋಗ್ಲಿ ಪ್ರಾಣ ಹೋದ್ರೆ ಸೈ ದೋಸ್ತಿ ಮೊದಲು ಬಿಡಂಗಿಲ್ಲ ಹೌದಾ ಏನೇ ಬಂದ್ರು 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 ಒಗ್ಗಟ್ಟಾಗಿ ಎದುರಿಸ್ತೀವಿ ಒಗ್ಗಟ್ಟಾಗಿ ಅನುಭವಿಸ್ತೀವಿ ಇಲ್ಲ ಇದನ್ನ ಹೇಳಬೇಕಾದ ವಿಷಯ ಇದು ಮದುವೆ ಇರ್ಲಿ ಏನೇ ಇರ್ಲಿ ಮೊನ್ನೆ ತಳೆ ಹೊಡೆದಾಗ ನನ್ನ ಸ್ವಾರಿ ಕಳಿಸಿದ್ರು ಒಂದ ಒಂದು ಫೋನ್ ಬನ್ನಿ ಮಮ್ಮ ನನಗೆ ಎಲ್ಲಿ ಅದು ಇಲ್ಲಿ ಬಾ ಬಾಯಿ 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 ಇಲ್ಲಿ ಮತ್ತು ಮೊನ್ನೆ ಅಲ್ಲಿ ಸ್ಥಳೀಯ ಕಲಾವಿದರೆ ನಾ ಅವಕಾಶ ಕೊಡಲ್ಲ ತಿಕ್ಕ್ರಿಂದು ಹೇಳ್ದ ಮೇಲೆ ಅವ್ರು ನನ್ನ ಕೈಯ್ಯಿಂದ ಸ್ವಾರಿ ಕಳಿಸಿದ್ರು ಅವಗೊಂದು ಒಂದು ಮಾತು ಐತಿ ಮೊಮ್ಮ ನನಗೆ ಹಿಂಗೆ ಮಾಡ್ಯಾರಂತ ಇಕ್ರಿಂದ ಈಗ ಸದ್ಯ ಗಾಡಿ ಹತ್ತಿ ಬಿಡ್ತನಂತ ಇಕ್ರಿಂದ ನನಗಂದ ನನಗೆ ಸಾವಿರ ಹಾನಿ ಅಷ್ಟು ಧೈರ್ಯ ಬಂತು ಅಂಥ ಕಲಾವಿದರು ನನಗೆ ಎಲ್ಲಿ ಸಿಗ್ತಾರೆ ಅದೇ ರೀತಿ ಇದು ನನ್ನ ಜೀವ ಇದು ಇದು ನಮ್ಮ ಜೊತೆ ಗುಡಿಕೆಂದು ಇವತ್ತು ಸಾಕಷ್ಟು ಹೆಸರು ಮಾಡ್ಯಾನ ಅದ ನಂಗೆ ಭಾಳ ಖುಷಿ ಐತಿ ಎಲ್ಲೇ ಹೋದ್ರುನು ನಮ್ಮ ಪರಸುಕ ಖಾತೆ ಕ್ರಮ ಹೇಳ್ತಾನಲ್ಲ ಯಾಕೋ ಒಂದು ಸೌತ್ ಕುಂಟಾಗೈತಿ ಇದ್ರ ಇಲ್ಲ ಎಂಟು ಎತ್ತಿನ ಮ್ಯಾಗ ಒಂದು ಕುಂಟೆ ಅಂತ ಬಂದಂಗೆ ಆಗೈತಿ ಬೆಳೆ ಬೆಳತನ ಎಲ್ಲ ಕಾರ್ಯಕ್ರಮ ಮಾಡ್ಯಾನ ಸೊ ಹಾಗಾಗಿ ಇಲ್ಲ ನಿಜವಾಗಿ ಎಲ್ಲ ಇನ್ನೊಂದು ಕಲಾವಿದರ ಜೊತೆ ಪ್ರೀತಿ ಬಾಂಧವ್ಯದಿಂದ ಇರಬೇಕು ಅದೇ ನಿಜವಾದ ಕಲಾವಿದರ ಲಕ್ಷಣ ಇನ್ನೊಬ್ಬ ಕಲಾವಿದರ ಯಾವ ಪ್ರೀತಿ ಮಾಡ್ತಾನಲ್ಲ ಅವನೇ ನಿಜವಾದ ಕಲಾವಿದ ಎಸ್ ಹೌದು ನಿಜವಾಗ್ಲೂ ಸೂಪರ್ ಅನಜ್ ಸೂಪರ್ ಥ್ಯಾಂಕ್ ಯು ಧನ್ಯವಾದಗಳು ಈಗ ನೇರವಾಗಿ ನಿಮ್ಮನ್ನ ನಾಯಿಸೋದಿಲ್ಲ ಸೊ ನೇರವಾಗಿ ಕಾರ್ಯಕ್ರಮ ಶುರು ಮಾಡೋಲ್ಲ ಶುರು ಮಾಡಣ ಎಸ್ ಜೊತೆಗೆ ಈಗ ತೆಗೆದುಕೊಂಡು ಬರ್ತೀವಿ ಈಗ ನಾ ಡ್ರೈವರ ನೀಲನಲ್ಲವರ ಅದಕ್ಕಿಂತ ಮುಂಚೆ ಒಂದು ಮಾತು ಹೇಳ್ಬೇಕು ನಿಮಗ ಬಹುತೇಕವಾಗಿ ಬಂದಿಲ್ಲ ನಿಲ್ಲಿ ಇಲ್ಲ ಅಲ್ಲದಲ್ಲ ನಿಮ್ ನಿಮ್ಮೆಲ್ಲರಿಗೆ ಗೊತ್ತಿರಲಿ ನೀವೆಲ್ಲ ಬರೀ ಕಲಾವಿದ್ರು ಎಲ್ಲ ನಾವು ದುಡ್ಡಿಗೆ ಹೋಗ್ತಿವ ನೋಡ್ರಿ ಅತಿ ಹೆಚ್ಚು ಅಭಿಮಾನಿಗಳನ್ನ ಸೇರಿಸಿ ಒಂದು ಕಾರ್ಯಕ್ರಮ ಮಾಡಿದ್ದೆ ಯಾವ್ದಾದ್ರು ಅದು ಬೇವೂರು ಕಾರ್ಯಕ್ರಮ ನಾವ್ ಒಂದು ಮಾತು ಇನ್ನೊಂದು ಅಂತವೆಲ್ಲ ರವರಿಯಾಗಿ ಗೋಪಾಲ್ ಸರ್ ನಿಂತಿರ್ತಾರೆ ಅವರು ಒಂದು ಮಾತು ಹೇಳೋಣ ನಾವು ಊಟದ್ದೇ ಬರ್ತೀವಿ ಇಲ್ಲ ಬಹಳ ಖುಷಿ ಆಗತ್ತ ಇನ್ನೊಂದು ಏನಂದ್ರೆ ಇಷ್ಟ ಪ್ರೀತಿಯಿಂದ ನಮ್ಮ ಜ್ಞಾನಪ್ಪ ಚೆಲುವ ಅವರು ನಮ್ಮನ್ನು ಬೆಳೆಸಿರ್ತಾರ ಸೊ ನಮ್ಮ ಜೊತೆಗೆ ನೀವ್ ಇರ್ತೀರಿ ಎಲ್ಲಾ ಕಾರ್ಯಕ್ರಮ ನಾವು ದುಡ್ಡಿಗೆ ಮಾಡಂಗಿಲ್ಲ ಒಂದ್ ಅರ್ಥ ಮಾಡ್ಕೊಡ್ರಿ ಇವತ್ತಿನ ನಾವು ಎಲ್ಲಾರು ಬಂದಿರಲ್ಲ ಡಾಕ್ಟರ್ ಜನಪ ಚಲ ಪ್ರೀತಿಗೋಸ್ಕರವಾಗಿ ಯಾವುದೇ ದುಡ್ಡಿನ ಅಪೇಕ್ಷೆ ಇಲ್ಲದೆ ಇಲ್ಲಿ ಬಂದು ನಿಂತೀವಲ್ಲ ಇದು ನಿಜವಾದ ಕಲಾವಿದ್ರೆ ಪ್ರೀತಿ ಅಂತ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ ನಾನು

ಇಲ್ಲ ಥ್ಯಾಂಕ್ ಥ್ಯಾಂಕ್ ಯು ನನಗೆ ನನಗಿಂತ ನಿಮ್ಗಳನ್ನು ಮಾತಾಡೋದೇ ನಮ್ಗೆ ಖುಷಿ ಯಾಕಂದ್ರೆ ನಿಮ್ಮ ಬಗ್ಗೆ ಸಾಕಷ್ಟು ಮಾಹಿತಿ ಹೇಳ್ಬೇಕಾಗತ್ತಾ ಹೇಳಿದೀನಿ ಇನ್ನ ಹೇಳ್ತೀನಿ ಈಗ ಮೊದಲ ನಾವು ವೇಟ್ ಮಾಡಲ್ಲ ಮಾಡೋದ್ ಕಾಯಿಸೋದಿಲ್ಲ ಈಗ ನಿಮಗೆ ನೇರವಾಗಿ ಈಗ ಕಾರ್ಯಕ್ರಮ ಶುರು ಮಾಡ್ತಾ ಇದ್ದೀವಿ ಈಗ ಆಲ್ರೆಡಿ ಕಾರ್ಯಕ್ರಮ ಶುರು ಆಗಿದೆ ಬೆಳಗ್ಗೆ ಹತ್ತಕ್ಕನ ಶುರು ಆಗೈತೆ ಈಗ ಸೊ ನಾಷ್ಟ ಮಾಡುವ ಅಣ್ಣಾಜಿ ಇವತ್ತು ಪರಶು ಅಣ್ಣಜಿ ಅವ್ರಿಗೆ ಇಷ್ಟ ಬರುವಂತಹ ಹಾಡುಗಳ ನಾಡಿ ಯಾವಾಗ ಬೇಕೋ ನಿರ್ಗಮಿಸಬೇಕು ಪೂರ್ಣ ಪ್ರಮಾಣದ ಸ್ವಾತಂತ್ರ್ಯ ಸೊ ಅವ್ರಿಗೆ ಐತಿ ನಿಮ್ಮ ಮನಸ್ಸಿಗೆ ಕೂಡ ನೋವು ಮಾಡೋದಿಲ್ಲ ಅಂತ ಹೇಳ್ತಾ ಸ್ಟಾರ್ಟ್

ಇದು ಕಲಾ ಸಿಂಚನ ಮೆಲೋಡಿಸ್ ತಂಡದ ಒಂದು ಕಾರ್ಯಕ್ರಮ ನಿಮ್ಮೆಲ್ಲರ ಜೊತೆಯಾಗಿ ಜೊತೆಯಾಗಿರಡಿನ ಸ್ಟಾರ್ ಎಂಜಾಯ್ ದಿಸ್ ಸಾಂಗ್ ಹಾ ಈಗ ಡಾಕ್ಟರ್ ಜನಪ್ಪ ಚಲುವಚರ್ ಅವರು ಕೂಡ ಆಗಮಿಸ್ತಾರೆ ಕಲಾವಿದರ ಜೊತೆಯಾಗಿ ಸೊ ಅವರು ಬಂದು ಜೊತೆ ಆಗ್ತಾರೆ ಅಂತ ಹೇಳ್ತಾ ಈಗ ಒಂದು ಕಾರ್ಯಕ್ರಮವನ್ನ ನೇರವಾಗಿ ಈಗ ನಾವು ಶುರು ಮಾಡ್ತಾ ಇದ್ದೇವೆ ಸೊ ಕೇಳಿ ಆನಂದಿಸಿ ಈಗಾಗಲೇ ಕಾರ್ಯಕ್ರಮ ಬೆಳಗ್ಗೆ ಹತ್ತು ಗಂಟೆಗೆ ಶುರು ಆದಂತ ಕಾರ್ಯಕ್ರಮ ಇಷ್ಟು ಜನ ಕೂತ್ಕೊಂಡಿದ್ರು ನೋಡಿ ಮದುವೆ ಕಾರ್ಯಕ್ರಮ ಮುಗಿದ್ರು ಕೂಡ ಈಗಾಗಲೇ ನಮ್ಮ ಜೋಡಿಗಳಿಗೆ ಶುಭಾಶಯ ಸಲ್ಲಿಸ್ ಶುಭಾಶಯ ಸಲ್ಸಾಕತ್ತರ ಹಂಗ ನೀವೆಲ್ಲ ಕೇಳಾಕತ್ತೀರಿ ಸೊ ಹಾಗೆ ಈಗ ತೃಪ್ತಿ ಧಾರವಾಡ ಅವರು ಗಿಡ್ ಗಿಡಿಗೆ ತೃಪ್ತಿ ಅವರು ಹಾಗೆ ನಮ್ಮ ಜಾನಪದ ಲೋಕದ ಹಮ್ಮೀರ ಸರದಾರ ನಮ್ಮ ಪರಶು ಕೋಳೂರ್ ಅವರ ಧ್ವನಿಯಲ್ಲೇ ಈ ಒಂದು ಗೀತೆಯನ್ನು ಕೇಳಿ ಎಂಜಾಯ್ ಮಾಡಿ ता चाली, नी, नी प्रीति नी प्रीति नी प्रीति नी प्रीति सुमलती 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 ಪಳೆಗಳು ಬನ್ನಿ ಸೊ ಪ್ರೀತಿಯಿಂದ ಇಲ್ಲಿ ಇದ್ರು ಸರಿ ಅಣ್ಣ ಪಾಪ ಎಂತ ಕಾಣಬೇಕಿಲ್ಲ ಈಗ ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ನಾನು ಈಗ ಮಾಡುವ ಅವ್ರು ಹಾಡ ಆಡ್ತಾರೆ ಈಗ ವಿಶೇಷವಾದಂತ ಹಾಡ ನಿಮ್ಗೆ ಯಾವ ಹಾಡ ಬೇಕು ನಮ್ಮ ಅವರು ಯಾವ್ದೇ ರಿಸ್ಟ್ರಿಕ್ಷನ್ ಇಲ್ಲ ಇವ್ರಿಗೆ ಯಾವ ಬೇಕಾದ್ರೆ ಹಾಡು ಹಾಡಕ್ ಪರ್ಮಿಷನ್ ಐತಿ ಹೌದ ತಗೊಂಡು ಬರೋಣ ಸೊ ಆ ಖಂಡಿತವಾಗಿ ಸೊ ಪ್ರೀತಿಯಿಂದ ಈಗ ಮಾಡೋ ನಿಪ್ರಾಳಾರ ಪರ್ಸೋ ಗುಣರ ಬ್ಯಾಕ್ ಟು ಬ್ಯಾಕ್ ಯಾಕಂದ್ರೆ ಮುತ್ತುವಳಿ ಹೇಳೋರು ನಾವು ಬೆಳಗ್ಗೆಯಿಂದ ಶುರು ಮಾಡ್ಕೊಂಡ್ಬಿಟ್ಟು ಎಲ್ಲರ ಪಳೆ ಈಗ ನಿಮಗೆ ನೀವ್ ಎಲ್ಲಿ ತರಕಾಡ್ತೀರಾ ಎಲ್ಲಿ ತರಕೆ ಸೊ ಸಾಂಗ್ಗಳು ನಿಮ್ಮ ಜೊತೆ ಆಗತ್ತೆ ಹೇಳ್ತಾ ಈಗ ಬಹಳ ಪ್ರೀತಿಯಿಂದ ನೀವೇನು ಅಲ್ಲೇ ಕುತ್ಕೊಂಡಿರಲಿಲ್ಲ ನಿಮ್ಮಲ್ಲಿ ಒಂದು ವಿನಂತಿ ಅಣ್ಣ ಎಟ್ ಸಲ ಹೇಳ್ರು ನಿಮ್ಗ ನೀವು ಕುಂತ್ರ ಚಲೋ ಮಾಡ್ತೀನಿ ಇದು ನಮ್ಮ ಕುಟುಂಬದ ಮದ್ವೆ ಸಮಾರಂಭ ನಾ ಯಾವ್ದೋ ಬೇರೆ ಮದುವೆ ಸಮಾರಂಭಕ್ಕೆ ಬಂದಿಲ್ಲ ನಾವು ನಾ ಹೆಂಗ್ ಹೇಳ್ತೀನಿ ಕೇಳ್ರಿ ನಿಮ್ ಮುಂದ ನಿಂತರ ಹಿಂಗ್ ಗೋಟೆ ನಿಂತರ ಹಿಂದ್ ನಿಂತರ ಎಲ್ಲಿ ಹೋಗ್ಬೇಕು ಏ ಯಾವನೋ ಅಲ್ಲಿ ಸ್ಮೋಕ್ ಮಾಡಿ ನೋಡ್ರಿ ಸಿಗರೇಟ್ ಅಲ್ಲಿ ದಯವಿಟ್ಟು ಯಾರಿಗೆ ಅಲ್ಲಿ ಇದ್ರ ಸರಿ ನೀವು ಸರಿಯಪ್ಪ ಹಿಂದಿದ್ರೆ ಕಾಣಲ್ಲ ನೋಡ್ರಿ ನಮ್ಮ ತಾಯಿಂದ ಕಾಣಲಾರ್ದ ಈ ಕಡೆ ಬಂದು ಕೂತಾರು ಅಲ್ಲಿ ಫುಲ್ ಆಗಿ ಈಚೆ ಕಡೆ ಬಂದು ಕೂತಾರ ನೋಡ್ರಿ ಅವ್ರಿಗೆ ನೋಡಕ್ ಅವಕಾಶ ಕೊಡ್ರಿ ನೀವ್ ಎಲ್ಲ ಕಡೆ ಬರ್ತೀರಿ ಬುಲೆಟ್ ಕಡೆ ಕತ್ಕೊಂಡು ಬುಡ್ಬಿಡು ಅವರೆಲ್ಲಿ ಬರ್ಬೇಕು ಅವರ ಪಾಪ ನಮ್ಗೆಪ್ಪ ಚಿಲಾಶ್ವರ್ ಅವ್ರು ಮತ್ತೆ ಇಂದ ಕಾರ್ಯಕ್ರಮ ದೊಡ್ಡ ಕಾರ್ಯಕ್ರಮ ಮಾಡಬೇಕು ಇದೇ ಊರಾಗ ಮತ್ತೆ ಬಹಳ ವಿಶೇಷವಾಗಿ ಅವ್ರು ಮಾಡೋ ಕಾರ್ಯಕ್ರಮ ಸಣ್ಣ ಕಾರ್ಯಕ್ರಮ ಎಂದು ಮಾಡಿಲ್ಲ ಮಾಡಾಕ್ರು ಹೋಗಿಲ್ಲ ಅವ್ರು ಸೊ ಹಾಗಾಗಿ ದೊಡ್ಡ ಕಾರ್ಯಕ್ರಮದೊಳಗೆ ಎಲ್ಲಾ ಕಲಾವಿದ್ರು ಕರೆಸ್ತಾರ ಅವರು ರೊಕ್ಕ ತಂದ್ರೆ ಹಿಂದೆ ಮುಂದೆ ನೋಡಿದಂತ ವ್ಯಕ್ತಿಗಳೇ ಅಲ್ಲ ಅವ್ರು ಸೊ ಹಾಗಾಗಿ ಅವ್ರು ಬಹಳ ಪ್ರೀತಿಯಿಂದ ಅಂತ ಹೇಳ್ತೀನಲ್ಲ ನಿಜವಾಗ್ಲೂ ಕೂಡ ಇವತ್ತ ನಾವ್ ಎಲ್ಲಾ ಕಲಾವಿದರು ಸೇರ್ಕೊಂಡು ಅವರ ಪ್ರೀತಿಗೆ ಬಂದಿವಿ ಅವ್ರು ಎಷ್ಟು ರೊಕ್ಕ ಕೊಡ್ತಾರ ಕೊಡ್ರಿ ಕೊಡ್ರಿ ಅಂತ ಒಂದಿನ ಅಲ್ಲ ಆಗ್ಲೇ ಹೇಳ್ಬಿಟ್ಟಿದ್ದು ನಾನು ನಿಮ್ಗೆ ರೊಕ್ಕಕ್ಕೋಸ್ಕರವಾಗಿ ಬಂದಂತ ಕಾರ್ಯಕ್ರಮ ಇದಲ್ಲ ಅವರ ಪ್ರೀತಿಗೋಸ್ಕರವಾಗಿ ಬಂದಂತ ಕಾರ್ಯಕ್ರಮ ಮತ್ತೊಮ್ಮೆ ನಮ್ಮ ಕಲಾವಿದರಿಗೆ ಜೋರಾದ ಚಪ್ಪಾಳಿಗ್ರ ಬರ್ಗಟ್ಟೆ ಹೋಗಿ ಥ್ಯಾಂಕ್ ಯು ಈಗ ಮಳು ನಿಪ್ಪನಾಳ್ ಒಂದು